ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ನಾವು ಪುಣ್ಯ ಪ್ರಾಪ್ತಿಗಾಗಿ ದೇವಸ್ಥಾನಗಳಿಗೆ ಭೇಟಿ ನೀಡುತ್ತೇವೆ. ಪಾಪಗಳ ಪರಿಹಾರಕ್ಕಾಗಿ ಪುಣ್ಯಕ್ಷೇತ್ರಗಳಿಗೆ ಅಂದರೆ ತೀರ್ಥಯಾತ್ರೆಗೆ ಭೇಟಿಯನ್ನ ನೀಡ್ತೇವೆ. ಆಯಾ ಕಾಲಕ್ಕೆ ತಕ್ಕಂತೆ ದೇವರ ಪೂಜೆಯನ್ನ ಮಾಡುವುದರಿಂದಲೂ ನಮ್ಮ ಸಮಸ್ಯೆಗಳು ಪರಿಹಾರವಾಗುವುದು ಎನ್ನುವ ನಂಬಿಕೆ ಇದೆ. ಆದರೆ ದೇವಸ್ಥಾನಕ್ಕೆ ಭೇಟಿ ನೀಡುವುದು ಮಾತ್ರ ದೇವರನ್ನ ಒಲಿಸಿಕೊಳ್ಳುವ ವಿಧಾನವಲ್ಲ. ನಾವು ನಿಜ ಜೀವನದಲ್ಲೂ ಕೂಡ ಕೆಲವೊಂದು ಸತ್ಕಾರ್ಯಗಳನ್ನ ಮಾಡುವ ಮೂಲಕ ದೇವರನ್ನ ಒಲಿಸಿಕೊಳ್ಳಲು ಸಾಧ್ಯ. ಒಬ್ಬ ಮನುಷ್ಯ ಕೆಟ್ಟವನಾಗಿದ್ದು ಆತ ದೇವರ ಮೇಲೆ ಅಚಲ ನಂಬಿಕೆ ಇಟ್ಟರೆ ಅದು ಪರಿಪೂರ್ಣ ಭಕ್ತಿ ಅಂತ ಎನಿಸಿಕೊಳ್ಳುತ್ತಾ ಅಂತ ಗೊತ್ತಿಲ್ಲ. ಆದರೆ ಕೆಲವೊಂದು ಒಳ್ಳೆಯ ಕೆಲಸಗಳು ಖಂಡಿತವಾಗಿಯೂ ಕೂಡ ನಮ್ಮನ್ನ ದೇವರು ಇಷ್ಟಪಡುವಂತೆ ಮಾಡುತ್ತೆ. ಆದ್ರೆ ಜೀವನದಲ್ಲಿ ನಾವು ಯಾವೆಲ್ಲ ಸತ್ಕಾರ್ಯಗಳನ್ನ ಮಾಡುವ ಮೂಲಕ ದೇವರನ್ನ ಒಲಿಸಿಕೊಳ್ಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ನಾವು ಈ ಒಳ್ಳೆಯ ಕೆಲಸಗಳನ್ನ ಮಾಡುವ ಮೂಲಕ ದೇವರ ಆಶೀರ್ವಾದವನ್ನ ಪಡೆದುಕೊಳ್ಬಹುದು. ದೇವರು ಇಂತಹ ಕೆಲಸಗಳನ್ನ ಮಾಡುವವರ ಮೇಲೆ ಹೆಚ್ಚಿನ ಆಶೀರ್ವಾದವನ್ನ ಇಟ್ಟಿರುತ್ತಾನೆ. ದೇವರನ್ನ ನಾವು ನಿಯಮಿತವಾಗಿ ಪೂಜಿಸುವುದರ ಜೊತೆಗೆ ಈ ಕೆಲಸಗಳನ್ನ ಮಾಡುವುದರಿಂದ ಪುಣ್ಯ ಪ್ರಾಪ್ತವಾಗುವುದು. ಈ ಕೆಲಸಗಳು ಯಾವುವು ಅಂತ ಒಂದೊಂದಾಗಿ ತಿಳಿಯೋಣ. ಒಂದು, ಬಟ್ಟೆ ದಾನ. ನಿರ್ಗತಿಕರಿಗೆ ಅಂದರೆ ಧರಿಸಲು ಬಟ್ಟೆ ಇಲ್ಲದವರಿಗೆ ಬಟ್ಟೆಯನ್ನ ದಾನ ಮಾಡುವುದರಿಂದಲೂ ನಾವು ದೇವರ ಆಶೀರ್ವಾದವನ್ನ ಪಡೆದುಕೊಳ್ಳಬಹುದಾಗಿದೆ. ಯಾವ ವ್ಯಕ್ತಿ ನಿರ್ಗತಿಕರ ಮನವನ್ನ ಮುಚ್ಚಲು ಬಟ್ಟೆಯನ್ನ ದಾನ ಮಾಡುತ್ತಾನೋ ಅವನ ಮೇಲೆ ದೇವರು ಶೀಘ್ರದಲ್ಲೇ ಸಂತುಷ್ಟನಾಗುತ್ತಾನೆ, ಅವರ ಎಲ್ಲಾ ರೀತಿಯ ಸಮಸ್ಯೆಗಳನ್ನ ಪರಿಹಾರ ಮಾಡುತ್ತಾನೆ ಎನ್ನುವ ನಂಬಿಕೆ ಇದೆ. ಎರಡು, ಗಿಡ ಮರಗಳಿಗೆ ನೀರು. ಮರಗಿಡಗಳನ್ನ ಪ್ರಕೃತಿಯನ್ನ ಪೋಷಿಸುವವರು ದೇವರಿಗೆ ತುಂಬಾನೇ ಪ್ರಿಯರಾಗಿರುತ್ತಾರೆ. ಮರ ಗಿಡಗಳಿಗೆ ನೀರನ್ನ ನೀಡುವುದರ ಜೊತೆಗೆ ಅವುಗಳನ್ನ ಪೋಷಿಸುವುದರಿಂದ ದೇವರು ಅವರಿಗೆ ತನ್ನ ವಿಶೇಷ ಆಶೀರ್ವಾದವನ್ನ ಕರುಣಿಸುತ್ತಾನೆ. ಮೂರು, ಅನ್ನದಾನ. ಅನ್ನದಾನವನ್ನ ಎಲ್ಲಾ ದಾನಗಳಿಗಿಂತ ಶ್ರೇಷ್ಠವಾದುದು ಅಂತ ಪರಿಗಣಿಸಲಾಗುತ್ತೆ. ಅನ್ನದಾನವನ್ನ ಮಹಾದಾನವೆಂದು ಕರೆಯಲಾಗುತ್ತೆ. ಅನ್ನದಾನದಷ್ಟು ಶ್ರೇಷ್ಠವಾದ ದಾನ ಮತ್ತೊಂದಿಲ್ಲ. ಹಸಿದವರಿಗೆ, ಬಡವರಿಗೆ ಅಥವಾ ಆಹಾರವನ್ನ ಕೇಳಿ ಬಂದವರಿಗೆ ಆಹಾರವನ್ನ ದಾನ ಮಾಡುವುದರಿಂದ ತಾಯಿ ಅನ್ನಪೂರ್ಣೇಶ್ವರಿಯು ಸಂತುಷ್ಟಳಾಗಿ ನಿಮ್ಮ ಧನ ಧಾನ್ಯದ ಸಮಸ್ಯೆಯನ್ನ ದೂರ ಮಾಡುತ್ತಾಳೆ. ನಾಲ್ಕು, ಒಳ್ಳೆಯ ಕೆಲಸ ಮಾಡಿ. ಕೆಟ್ಟವರಿಂದ ದೂರ ಇರುವ, ಕೆಟ್ಟ ಕೆಲಸಗಳಿಗೆ ತಲೆ ಹಾಕದೇ ಇರುವ ಜನರಿಗೆ ಎಲ್ಲರಿಂದಲೂ ಪ್ರಶಂಸೆ, ಗೌರವ ದೊರೆಯುತ್ತೆ. ಅದೇ ಕೆಟ್ಟ ಕೆಲಸಗಳನ್ನ ಮಾಡಿದವನಿಗೆ ಎಲ್ಲಿಯೂ ಗೌರವ ಸಿಗುವುದಿಲ್ಲ. ಒಳ್ಳೆಯವರಿಗೆ ದೇವರು ಎಲ್ಲಿಗೆ ಹೋದರೂ ಒಲಿತನ್ನೇ ಮಾಡುತ್ತಾನೆ. ಐದು, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡಿ. ಹಸಿದ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನ ನೀಡುವುದರಿಂದಲೂ ನಾವು ದೇವರು ಮತ್ತು ದೇವತೆಗಳ ಆಶೀರ್ವಾದವನ್ನ ಪಡೆದುಕೊಳ್ಳಬಹುದು. ಮುಂಜಾನೆ ಕಾಗೆಗಳಿಗೆ, ಹಸುಗಳಿಗೆ ಆಹಾರ ನೀಡುವುದರಿಂದ ಅದು ನಮ್ಮ ಜಾತಕದಲ್ಲಿನ ಗ್ರಹದೋಷಗಳನ್ನ ಕೂಡ ದೂರ ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ಆರು, ಇವರ ಕಣ್ಣೀರು ಒರೆಸುವುದು. ಯಾವುದೇ ಒಬ್ಬ ವ್ಯಕ್ತಿ ದುಃಖದಲ್ಲಿದ್ದಾಗ ಅಥವಾ ಸಂಕಷ್ಟದಲ್ಲಿದ್ದಾಗ ಅವನನ್ನು ನೋಡಿ ಆಡಿಕೊಳ್ಳುವ ಬದಲು ನಾವು ಅವನ ದುಃಖವನ್ನ, ನೋವನ್ನ ಕಡಿಮೆ ಮಾಡುವ ಕೆಲಸ ಮಾಡಿದರೆ ಪುಣ್ಯ ಪ್ರಾಪ್ತವಾಗುವುದು. ದೇವಸ್ಥಾನಗಳಿಗೆ ಭೇಟಿ ನೀಡಿದ, ದೇವರ ಪೂಜೆಯನ್ನ ಮಾಡಿದ ಪುಣ್ಯ ದೊರೆಯುವುದು.
ಈ ಎಲ್ಲಾ ಸತ್ಕಾರ್ಯಗಳನ್ನ ಯಾವ ವ್ಯಕ್ತಿ ತನ್ನ ಜೀವನದುದ್ದಕ್ಕೂ ಮಾಡುತ್ತಾನೋ ಅವನು ದೇವರನ್ನ ಪೂಜಿಸದೇ ಇದ್ದರೂ ಅದರ ಫಲವನ್ನ ಪಡೆದುಕೊಳ್ಳುತ್ತಾನೆ. ದೈವಿಕ ಆಶೀರ್ವಾದವು ಅಂತಹ ವ್ಯಕ್ತಿಯ ಮೇಲಿರುತ್ತೆ.